Hi, hello, good morning. After long time I am back with the new vlog. So ನಾವು ಹೊರಡಿದ್ದೇವೆ. ಮದುವೆ ನಂತರ ಒಂದು ಫಸ್ಟ್ ಟೈಮ್ ನಾವು travel vlog ಮಾಡ್ತಿರೋದು. ಆ, ನಾವಿಬ್ಬರು ಕೂಡ ಡ್ರೆಸ್ಸಿಂಗ್ಸ್ ಮಾಡಿ ಎಲ್ಲ ಹೊರಡು ಸ್ವಲ್ಪ ಲೇಟ ಕೂಡ ಆಗಿದೆ. ಆ, ಎಲ್ಲಿಗಂತ ನಾನು ಹೋಗುವಾಗ ಜರ್ನಿಯಲ್ಲಿ ನಿಮಗೆ ಅವರ ಹತ್ರವೇ ಹೇಳಿಸ್ತೇನೆ. ಸೊ ಎಸ್, ಇನ್ನು ಹೊರಡುದು ಲೇಟ್ ಆಗಿದೆ ತುಂಬ. ಸೊ ಅಲ್ಲಿ ಹೋದ್ಮೇಲೆ ನಾನು ವಿಡಿಯೋ ಮಾಡ್ತಾ ಹೋಗ್ತೇನೆ. Let's go. Wow, scenery ನೋಡಿ.
Kudremukh, Kudremukh place.
ಕುದುರೆಮುಖಕ್ಕೆ ಹೋಗಿದ್ದೀರಾ ನೀವು?
ನಾನು ಒಂದು ಸಾರಿ, ಒಂದು ಇಪ್ಪತ್ತು ಸಾರಿ ಹೋಗಿದ್ದು ನಾನು.
ಹ್ಮ್.
ಒಳ್ಳೆ ಪ್ಲೇಸ್ ಅದು.
ನಾವು ಪೆಟ್ರೋಲ್ ಹಾಕ್ಲಿಕ್ಕೆ ಬಂದಿದ್ದೇವೆ. ಸೊ ಕ್ಲೋಸ್ ಮಾಡುವ ಮೊಬೈಲ್. ಸೊ ಹೊರಟಿದ್ದೇವೆ. ಗೇಟಲ್ಲಿ ಪಾಸ್ ತಗೊಂಡಿದ್ದೇವೆ ನಾವು ನೋಡಿ.
ಕುದುರೆಮುಖ ರಾಷ್ಟ್ರೀಯ ವನಕ್ಕೆ ಗೇಟ್ ಪಾಸ್.
ಗೇಟ್ ಪಾಸ್ ಇದಿಲ್ಲದ್ರೆ ಒಳಗೆ ಹೋಗ್ಲಿಕ್ಕೆ ಬಿಡುದಿಲ್ಲ.
ಹಾ, ನಾವು ಕಳಸಕ್ಕೆ ಹೋಗ್ಬೇಕಾದ್ರೆ. ಇಲ್ಲ ಇಲ್ಲ ಇಲ್ಲ.
ಓಕೆ. ಫುಲ್ ಆಗುಂಬೆ, ಒಂದು ಆಗುಂಬೆ ರೂಟಾ?
ಆಗುಂಬೆ.
ಬಟ್ ಆಗುಂಬೆ ತರವೇ ಕಾಣ್ತದೆ ರೂಟು. ಸರಿ, ಎಲ್ಲೆಲ್ಲ ಪ್ಲೇಸ್ ಹೋಗ್ಲಿಕ್ಕೆ?
ನಾವು ಕುದುರೆಮುಖ, ಕಳಸ, ಮತ್ತೆ ಹೊರನಾಡು.
ಮತ್ತೆ ಲಾಸ್ಟಿಗೆ Horanadu
ಆ, Horanadu temple.
temple, Annapoorneshwari.
Yes.
So ಹೋಗ್ತಿದ್ದೇವೆ ನೋಡಿ. ಫುಲ್ ದಟ್ಟ ಕಾಡು ಆಚೆ ಈಚೆ. ಫಸ್ಟಿಗೆ ನಮ್ಗೆ ಯಾವುದು ಕಳಸ ಸಿಗುತ್ತಾ?
First Kudremukh.
Kudremukh ಸಿಗ್ತದೆ ನಿಮ್ಗೆ.
ಹಾ.
ಅಲ್ಲಿ ಹೋದ್ಮೇಲೆ ನಾನು ತೋರಿಸ್ತೇನೆ. ಹೆಚ್ಚಿನವರು ಈ ಸೈಡ್ನವರು ಹೋಗಿರ್ತಾರೆ, ನಾವೇ ಹೋಗುದಿಲ್ಲ, ನಾವು ಉಡುಪಿಯವರು. ಫುಲ್ ಗ್ರೀನರಿ ಅಲ್ಲ?
ಹ್ಮ್. ಇನ್ನು ಐವತ್ತು ಕಿಲೋಮೀಟರ್ ಏನು ಅಂಗಡಿ ಏನು ಸಹ ಸಿಗಲ್ಲ.
ಅದ್- ಅದಕ್ಕೆ ನಾವು ತಕೊಂಡಿದ್ದೇವೆ ನೋಡಿ, ತಿಂಡಿ ತಿಂಡಿ ತಕೊಂಡಿದ್ದೇವೆ. ಸಿಗುದಿಲ್ಲ ಅಂತ ಹೇಳಿದ್ರು ಇವರೇ, ಸೊ ಹಾಗಾಗಿ ಆ, ತಕೊಂಡದ್ದು ನಾವು. ಇನ್ನು ಎಲ್ಲಿಯಾದ್ರೂ ಹೋ- ಎಲ್ಲಿ ಹೋಗುವಾಗ ತಿನ್ನುದು?
ತಿನ್ನೋದು ಯಾವಾಗ ಬಡವ ಆಗ್ತದೆ ಆವಾಗ ತಿನ್ನುದು.
ಆ,
ಹ್ಮ್.
ನಿಮ್ಗೆ ಜೋರ್ ಬರೋದಾಗೆ ಕಾಣ್ತದೆ. ಸೊ ಹೊರಡಿದ್ದೇವೆ, ಸ್ಟಾರ್ಟ್ ಮಾಡಿದ್ದೇವೆ ಜರ್ನಿ. ಎಲ್ಲಿಗೆಲ್ಲ ಹೋಗ್ಲಿಕ್ಕೆ ಆಗ್ತದೆ ನೋಡ್ಬೇಕು. ಮಳೆ ಬಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಹೊರಗಡೆ ಹೋಗ್ಲಿಕ್ಕೆ. ಮೊಬೈಲ್ ತಗೊಂಡು ಹೋಗ್ಲಿಕ್ಕೂ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಎಸ್, ವೆಹಿಕಲ್ ನಾವು ಅದಕ್ಕೆ ಸ್ವಲ್ಪ ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡುದು, ಯಾಕಂದ್ರೆ ಅಲ್ಲಿ ವೆಹಿಕಲ್ ಅಷ್ಟು ಇರುದಿಲ್ಲ ಫ್ರಂಟ್ ಅಲ್ಲಿ. ಆದ್ರೂ ಕೂಡ ಸ್ಟ್ರೈಟ್ ನೋಡಿ ನೀವು, ಈಚೆ ಜಾಸ್ತಿ ನೋಡ್ಬೇಡಿ, ಕದ್ರಿಗೆ ಆಗ್ತದೆ ವೆಹಿಕಲ್ಸ್. ಇಲ್ಲೆಲ್ಲ ಟರ್ನ್ ಎಲ್ಲ ಜಾಸ್ತಿ, ಹಾಗಾಗಿ ಹೇಳಲಿಕ್ಕೆ ಬರುದಿಲ್ಲ. ದಟ್ಟ ಕಾಡು ಕೂಡ ಕಾಣುದಿಲ್ಲ. ಫ್ರಂಟ್ ವೆಹಿಕಲ್.
ನಾವಿದು ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್. ಇವರು ಹೊರನಾಡಿಗೆ ಕೂಡ ನಾನು ಹೋಗ್ಲಿಲ್ಲ ಟೆಂಪಲ್ಗೆ ಇಲ್ಲಿ ತನಕ. ಶೃಂಗೇರಿಗೆ ಒಂದು ಹೋಗಿದ್ದೇನೆ. ಅದೇ ರೂಟಾ ಶೃಂಗೇರಿ ರೂಟಾ? ಓಕೆ, ಎಸ್, ಹೊರಡಿದ್ದೇವೆ. ಮಳೆ ಒಂದು ಹೀಗೆ ಸ್ವಲ್ಪ ಕೋಲ್ಡ್ ವಾತಾವರಣ ಉಂಟು, ಮೋಡದ ತರ ಹಾ ವೆದರ್. ಮಳೆ ಒಂದು ಬರದಿದ್ರೆ ಸಾಕು ನಮ್ಗೆ. ಆಗ ನಮ್ಗೆ ಸೀನರಿ ಎಲ್ಲ ತೋರಿಸ್ಲಿಕ್ಕೆ ಒಳ್ಳೆ ಆಗ್ತದೆ ಕಳಸದಲ್ಲಿ. ಈಚೆ ಸೈಡ್ ಅವ್ರು ಹೆಚ್ಚಾಗಿ ಹೋಗಿ ಇರ್ತೀರ. ಇದು ಫುಲ್ ರೋಡ್ ಅಥವಾ ಬೇರೆ ಬೇರೆ ಪ್ಲೇಸ್ ಉಂಟಾ ಬಿಟ್ಟು
ತೋರಿಸಿದಲ್ಲ.
ನಂಗೆ ಎಕ್ಸೈಟ್ಮೆಂಟ್ ಸ್ವಲ್ಪ ನೋಡ್ಲಿಕ್ಕೆ, ಅವರಿಗೆ ಅದು ಕಾಮನ್ ಆಗಿದೆ, ಹಾಗಾಗಿ ಅವರು ಹಾಗೆ ಹೇಳುದು. ಎಸ್, ಅಲ್ಲಿ ಹೋದ್ಮೇಲೆ ನನಗೆ ಸ್ಟಾರ್ಟ್ ಮಾಡ್ತೇನೆ. ಅಲ್ಲಿ ತನಕ ಸ್ವಲ್ಪ ವೆದರ್ ಎಂಜಾಯ್ ಮಾಡಿ ನಾನು ವಿಡಿಯೋ ಮಾಡ್ತಾ ಹೋಗ್ತೇನೆ.
ವೇಸ್ಟ್
ಹ್ಮ್ ಇನ್ನು ಸಹ ಬರ್ಲಿಲ್ಲ ಸ್ಪೆಷಲ್ ಪ್ಲೇಸ್, ಸ್ವಲ್ಪ ಸೀನರಿ ಒಳ್ಳೆ ಇದೆ, ಖಾಲಿ ರೋಡೇ ಉಂಟು. ಸೊ ವೆದರ್ ನೋಡಿ ಎಷ್ಟು ಕ್ಲಿಯರ್ ಆಗಿ ಉಂಟು, ಬೆಸ್ಟ್ ವ್ಯೂ. ಮತ್ತೆ ನಾ ಬರದಿದ್ದವರು ಪ್ಲೀಸ್ ಈಚೆ ಕಡೆ ಬನ್ನಿ ಸ್ವಲ್ಪ ತಿರುಗಾಡ್ಲಿಕ್ಕೆ, ಅಷ್ಟು ಒಳ್ಳೇದುಂಟು. ಮೈಂಡ್ ಕೂಡ ಫ್ರೆಶ್ ಆಗ್ತದೆ ಒಮ್ಮೆ.
ಅಲ್ಲ, ಇದೆಲ್ಲ ಇಲ್ಲೆಲ್ಲ ಏನಂದ್ರೆ ನಮ್ಮ ಪೇಟೆ ಕಡೆ ಎಲ್ಲ ಗಾಡಿದ ಏನಾದ್ರೆ ಗಾಡಿ ಆವಾಜ್ ಎಲ್ಲ ನಮ್ಗೆಲ್ಲ ಇಲ್ಲೆಲ್ಲ ಬರುವಾಗ ಒಂದು ಏನು ಸೈಲೆಂಟ್ ಆಗಿ ನಮ್ಗೆ ಮೈಂಡ್ ಫ್ರೀ ಆಗಿರ್ತದೆ.
ಹ್ಮ್ ಜಾಸ್ತಿ ಇರ್ತದೆ. ಹ್ಮ್ ಕ್ಲಿಯರ್ ಉಂಟಲ್ಲ ವೆದರ್ ಕೂಡ, ಮೈಂಡ್ ಸೆಟ್ ಕೂಡ ಕಿರಿ ಕಿರಿ ಆಗುದಿಲ್ಲ, ಹಾಗೆ ಫ್ರೆಶ್ ಆಗ್ತದೆ ಅಂತ ಮೈಂಡ್.
ನಮ್ಗೆ ಒಂದು ಕ್ಲಿಯರ್ ವೆದರ್ ಆಗ್ಲಿ, ಹಾ ಯಾರ್ದು ಸಹ ಇದಿಲ್ಲ. ಹಾ ಹಾಗಾಗಿ ನಾವು ಇಬ್ರೇ ಬಂದದ್ದು. ಒಂದು ಅಂಗಡಿ ಇಲ್ಲ, ಒಂದು ಎಲ್ಲಿ ಮನುಷ್ಯ ಇಲ್ಲ, ಯಾರಿರಲ್ಲ.
ಒಂದಿನ ಎಂತ ಇಲ್ಲ. ಹ್ಮ್ ಆಚೆ ಈಚೆ ಎಂತ ಇಲ್ಲ, ಒಂದು ಅಂಗಡಿ ಮನೆ.
ಅದಕ್ಕೆ ನಮ್ಗೆ ಕಾರ್ಡ್ ಅಲ್ಲಿ ಒಂದು ಟೈಮಿಂಗ್ಸ್ ಅಂತ ಉಂಟು, ಒಂದೂವರೆ ಗಂಟೆಯಲ್ಲಿ ರೀಚ್ ಆಗ್ಬೇಕು, ಒಂದು ಟೈಮಿಂಗ್ಸ್ ಉಂಟು.
ಹೌದು, ಎಂತಕ್ಕೆ?
ನಾವಲ್ಲಿ ಕಲಸ ಸಂಸ್ಥೆಯಲ್ಲಿಗೆ ಗೇಟಿಗೆ ನಾವು ರೀಚ್ ಆಗ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಆ ಕಾರ್ಡ್ ಕೊಟ್ಟಿದ್ದಾರಲ್ಲ ನಮ್ಮ ಗೇಟಲ್ಲಿ, ಟೈಮಿಂಗ್ಸ್ ಉಂಟು, ಒಂದೂವರೆ ಗಂಟೆಯಲ್ಲಿ ನಾವು ರೀಚ್ ಆಗ್ಬೇಕಲ್ಲಿ.
ಹ್ಮ್ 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 ಹ್ಮ್
ಹ್ಮ್ ಇಲ್ಲಾದ್ರೆ ಹೇಳಿದೆ ಈ ಕಾಡಲ್ಲಿ ಪ್ರತಿಯೊಂದು ಇರ್ತದೆ, ಪ್ರಾಣಿ ಆಗ್ಲಿ ಒಬ್ರೊಬ್ರು ಆ ಪ್ರಾಣಿಯಲ್ಲಿ ಪ್ರಾಣಿಯನ್ನು ಕೊಲ್ಲುವವರು ಇರ್ತಾರೆ, ಇಲ್ಲಾದ್ರೆ ಈ ಶ್ರೀಗಂಧದ ಮರ ಕದ ಕಲ್ಲರೆಲ್ಲ ಇರ್ತಾರಲ್ಲ, ಅದಕ್ಕೆ ಗೇಟಲ್ಲಿ ಪಾಸ್ ಆಗಿ ನಾವು ಇಷ್ಟು ಒಂದೂವರೆ ಗಂಟೆಯಲ್ಲಿ ರೀಚ್ ಆಗ್ಬೇಕು, ಇಲ್ಲಾದ್ರೆ ಅವರು ನಮ್ಮನ್ನು ಇಟ್ಕೊಳ್ತಾರೆ ಅಲ್ಲಿ ಗೇಟಲ್ಲಿ.
ಬಿಡುದಿಲ್ಲ. ಹೌದೌದು, ಇಷ್ಟು ದಟ್ಟ ಕಾಡಲ್ಲಿ ನೋಡಿ. ಹಾ ಹಾ ಓಹೋ, ನಮ್ಗೆ ಈಗ ಒಂದೂವರೆ ಗಂಟೆಯಲ್ಲಿ ಹೋಗ್ಲಿಕ್ಕೆ ಆಗ್ತದಾ?
ಹಾ ಒಂದೂವರೆ ಆರಾಮ್ ಸರ್, ಒಂದು ಒಂದು ಕಾಲು ಗಂಟೆ,
ಹ್ಮ್
ಹಾ ಫಿಫ್ಟಿ ಕಿಲೋಮೀಟರ್ ಎಬವ್ ಇರ್ಬೋದಂತ.
ಓಕೆ, ಅಷ್ಟರೊಳಗೆ ಹೋಗ್ಬೇಕಲ್ಲ, ಅದ್ರಲ್ಲಿ ರೂಲ್ಸ್ ಉಂಟು ಹಾಗಾದ್ರೆ.
ಹಾ ಎಸ್,
ನಿಮ್ಗೆ ಗೊತ್ತಾಯ್ತಲ್ಲ, ಸ್ವಲ್ಪ ರೂಲ್ಸ್ ಫಾಲೋ ಮಾಡಿ, ಇಲ್ಲದ್ರೆ ಇಟ್ಕೊಳ್ತಾರೆ ನಿಮ್ಮನ್ನು ಕೂಡ.
ನನ್ನನ್ನು ಇಟ್ಕೊಳ್ಳ, ನೀನ್ ನೀನ್ ಸಹ ಇದ್ದೀಯಲ್ಲ, ನಾನು ಒಬ್ಬನೇ ಅಲ್ಲ, ಎಲ್ಲಿಗೆ ಓಡೋದು?
ನಾನು ಓಡಿ ಹೋಗ್ತೇನೆ.
ಸೊ ರೂಲ್ಸ್ ಎಲ್ಲ ಹೇಳಿದ್ರಲ್ಲ, ನಂಗೆ ಗೊತ್ತಿಲ್ಲ, ಅವರಿಗೆ ಗೊತ್ತುಂಟು, ಅವ್ರು ಹೋದವರಲ್ಲ. ಸೊ ಹಾಗಾಗಿ ಒಂದೂವರೆ ಗಂಟೆ ಒಳಗೆ ರೀಚ್ ಆಗ್ಬೇಕು ಅದು ಪಾಸಿಗೆ.
ಉಂಟಲ್ಲ ಫಾಗ್.
ವಾವ್, ನಿಂಗೆ ಫಾಗ್ ತೋರಿಸ್ತೇನೆ ನೋಡಿ. ನೋಡಿ, ಇದು ಮಾರ್ನಿಂಗ್ ಹೋದಾಗೆ ಕಾಣ್ತಾ ಉಂಟು ನಂಗೆ. ನಾವೀಗ ಹತ್ತು ಗಂಟೆಗೆ ಅಲ್ಲ, ಹತ್ತು ಗಂಟೆ ಅಲ್ಲ, ಈಗ ಹತ್ತು ಗಂಟೆ ಹೊತ್ತಿಗೆ ಫಾಗ್ ನೋಡಿ ಇಲ್ಲಿ. ಅಂದ್ರೆ ಕಾಡೇ ಉಂಟಲ್ಲ, ಮರ ಎಲ್ಲ, ಅಷ್ಟು ಬಿಸಿಲೆಲ್ಲ ಒಳಗೆ ಬೀಳುದಿಲ್ಲಲ್ಲ, ಫುಲ್ ಫಾಗ್ ತರ ಹೋಯ್ತು ನೋಡಿ.
ಅಂಚೆ ಅಂಚೆ ಪುರ ಉಂಟು ಬೊಕ್ಕದ.
ಇಲ್ಲಿದು ಹೋಯ್ತು ಫಾಗ್, ಅಲ್ಲಿತ್ತು ಸ್ವಲ್ಪ ದಟ್ಟ ಇತ್ತಲ್ಲ, ಇಲ್ಲಿ ಓಪನಿಂಗ್ ಉಂಟು ನೋಡಿ, ಮರ ಅಷ್ಟು ಮೇಲೆ ಕ್ಲೋಸ್ ಇಲ್ಲ. ಆ ಇದು ಎಸ್ ಕೆ ಬೋರ್ಡಾ?
ಹಾಂ,
ಹಾ,
ಅಂಚೆ ಲೆಫ್ಟ್ ಪೋಂಡ ಶೃಂಗೇರಿ,
ಇಲ್ಲಿ ಲೆಫ್ಟ್ ಹೋದ್ರೆ ಶೃಂಗೇರಿ ನೋಡಿ. ಇದು ಎಸ್ ಕೆ ಬೋರ್ಡ್. ಎಲ್ಲಿ ಲೆಫ್ಟ್?
ಅಂಚೆ ಪೋಂಡ ಶೃಂಗೇರಿ, ಇಂಚೆ ಪೋಂಡ ಕಳಸ.
ಆ this side ನೋಡಿ, ಆ ಶೃಂಗೇರಿ ರೂಟು, ಇದು ಕಳಶ ರೂಟು.
ಇದು ಕಳಸ, ಕುದುರೆಮುಖ.
ನೀವು ಅಲ್ಲಿ ನೋಡ್ತಾ ಇರ್ಬೋದು ನೋಡಿ, ಬೆಟ್ಟದ ಹತ್ರ. ವಾವ್, ಫಾಗ್ ತರ ಕಾಣ್ತದೆ ನೋಡಿ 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 ಅಲ್ಲಿ ದೂರದಲ್ಲಿ. ವಾವ್, ಸೂಪರ್ ಹೋದ್ರೆ ಫಾಗ್ ನೋಡಿ ಅಲ್ಲಿ,
ಅಂಚಿತಲ್ಲ.
ಇಲ್ಲಿ ಸಹ ನೋಡಿ. ನಾವು ಇಳಿತೇವೆ ಸ್ವಲ್ಪ. ವಾವ್, ನೋಡಿ place. Wow, super. Wow, place ನೋಡಿ, ಸೂಪರ್ ಉಂಟು ನೋಡಿ. ಹ್ಮ್ ಹ್ಮ್ ಪೇರಳದನೋ ನೋಡಿ ಸೀನರಿ. ಸೊ ನೋಡಿ ಇಲ್ಲಿ ಬರ್ಬರಿ, ಇದು ಕುದುರೆಮುಖ. ನೆಕ್ಸ್ಟ್ ಹೋಗುವ.
ನಮಕೇತ್ ಬರ್ತದೆ.
ನಾವಿಲ್ಲಿಂದ ಹೊರಡಿದ್ದೇವೆ. ಆ ಏತ್ಲ ಹೊರ್ತದಿಲ್ಲ. ನೆಕ್ಸ್ಟ್ ಎಲ್ಲಿಗೆ ನಾವು?
ನಾವು ನೆಕ್ಸ್ಟ್
ಕಳಶ.
ಕಳಸ.
ಎಸ್, ಎಲ್ಲಿ ನೋಡಿ ಮಂಗಗಳು.
ತಿಂಡಿ ಗ್ಲಾಸ್ ತಿಕ್ಕು ಅಂತ ಲೈಫ್
ಗ್ಲಾಸ್ ಓಪನ್ ಮಾಡಿ ಹೋಗಿದ್ದೇವೆ ನೋಡಿ.
ಉಂಟ ನಡುಕು ಅಲ್ಲಿ ತಿಂಡಿ ಚೂರು ಉಂಟ ಬರ್ಪ ಅವಳಿಂದ ಕೊರ್ಪಾನ. I T
ಎಂತ
ಅಲ್ಲ, ಹನುಮಾನ ಗುಡ್ಡಿ ಟಾಪ್ ಪ್ಲೇಸ್ ಒಂದು ಇತ್ತು, ಫಾಲ್ಸ್.
ಆ ಹನುಮನ ಗುಂಡಿ ನೋಡಿ ಬರ್ತಾರೆ
ಈಗ ಈಗ ಬಂದಾಗಿದೆ ಅದು.
ನೋಡಿ.
ಇದು ಹನುಮನ್ ಗುಂಡಿಯಾ?
ಇವಾಗ ಹೋಗ್ಲಿಕ್ಕೆ ಬಿಡ್ತಿಲ್ಲ, ಯಾಕೆಂದ್ರೆ ಒಬ್ಬ ಒಬ್ಬ ನೀರಿಗೆ ಬಿದ್ದು ಸು- ಇದು ಡೆತ್ ಆಗಿದ್ದ.
ಓ, ಹಾಗಾಗಿ.
ಅದರಿಂದ ಒಂದು ಟೂ ಟೂ ಇಯರ್ಸ್ ಎಷ್ಟಾಯ್ತು ಅದೀಗ ಯಾರು ಸಹ ಅದಕ್ಕೆ ಹೋಗ್ಲಿಕ್ಕಿಲ್ಲ, ಕ್ಲೋಸ್ ಆಗಿದೆ.
ಹೌದಾ? ಹಾ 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 ಹೌದಾ?
ಇಲ್ಲಾಂದ್ರೆ ಒಳ್ಳೆ ಪ್ಲೇಸ್ ಅದು. ಹಾ, ಎಡ್ಡೆ.
ಹ್ಮ್, ವಾವ್, ಪ್ಲೇಸ್ ನೋಡಿ. ಕುದುರೆ ಮುಖ ಅಲ್ಲ
ಹ್ಮ್.
ನೋಡಿ.
ಟೂರಿಸ್ಟ್ ಉಂಟು.
ಹ್ಮ್ ಟೂರಿಸ್ಟ್ನವರೆಲ್ಲ ಬರ್ತಾರೆ ನೋಡಿ, ನಿಲ್ಲಿಸಿದ್ದಾರೆ.
ಆಕ್ಸಿಡೆಂಟ್ ಆತ್ನ ಹಾಳಾತ್ನ.
ನಿಲ್ಲಿಸ್ಲಿಕ್ಕಿಲ್ಲ ಅಂತೆ ವೆಹಿಕಲ್ ಎಲ್ಲ, ಬಟ್ ನಿಲ್ಲಿಸಿದ್ದಾರೆ. I don't know. ನೋಡಿ, ಇಲ್ಲಿ ಅನಿಮಲ್ಸ್ ಎಲ್ಲ ಉಂಟು. ಒಂದು ನರಮಣಿ ಇಲ್ಲ, ಒಂದು ಗಾಡಿ ಇಲ್ಲ, ಎಂತ ಇಲ್ಲ, ಸೈಲೆಂಟ್ ಅಷ್ಟು ನೋಡಿ.
ಝೂಮ್ ಮಲ್ಪಡ ಬರ್ತದೆ.
ಹೆಂಗ್ ಝೂಮ್ ಅನ್ಪರೆ ಆಪುಜಿ ನೆಟ್. ಪ್ರಾಣಿಗಳು ರಸ್ತೆ ದಾಟ್ತಾವಂತೆ ಬರ್ತಿದ್ದಾರೆ. ನಮ್ಗೆ ಒಂದು ಪ್ರಾಣಿ ಸಹ ಕಾಣುದಿಲ್ಲ ಅಲ್ಲ.
ನೈಟ್ ಮಾತ್ರ.
ನೈಟಿ ಪಾದೆ ಕಲ್ಲು ನೋಡಿ, ನೀರು ಇಳಿದು ಇಳಿದು ನಂತರ
ಇಷ್ಟೇ ಸರ್ಪದ ಅದಿರು ಅಂತ ಈ ಕಲ್ಲಲ್ಲಿ.
ಹ್ಮ್ ಕಬ್ಬಿಣದ ಅದಿರು ಮಾಡ್ತಾರಂತೆ ಆ ಕಲ್ಲಲ್ಲಿ.
ಕಬ್ಬು ಕುದುರೆ ಮುಖ.
ಕುದುರೆ ಮುಖದ್ದು ನೋಡಿ. ನಾವೊಂದು ತಿಂಡಿ ಕೊಟ್ಟೆವು.
ಮೂಲತಃ ಮಂಗಳೂರು ಒಂಜಿ ಲಾಡು ದಿನ ಬಸ್
ಹ್ಮ್
ಜತ್ ಮಂಗಳೂರು ಯಾ ಸ್ವಂತ ರಪ್ಪ ಬೋಡು ರಪ್ಪ ಮೆರ್ಪು.
ಒಬ್ಬೋ
ಈಗ ಬ್ಯಾಗ್ ಬರುತ್ತೆ ಕಾಣ್ತದೆ.
ಒಬ್ಬಳು ಬಿಡುದಿಲ್ಲ, ಎರಡೆರಡು ತಗೊಂಡು. ಮಂಗಗಳದ್ದು ಹೇಳಲಿಕ್ಕೆ ಬರುದಿಲ್ಲ ಅಷ್ಟು. ಹ್ಮ್ ಮಂಗಗಳು ಹೆದರಿಕೆ ಆಗ್ತದೆ. ನಾವು ಲಡ್ಡು ತಗೊಂಡು. ಅಮ್ಮೋ.
ಹೋಗುಳು ಬಿಡುದಿಲ್ಲ. ಇದೊಂದು ಲಡ್ಡು ಕೊಟ್ಟು. ವಾವ್, ಇದು ನೋಡಿ. ನಾವಲ್ಲಿಂದ ಹೊರಟಿದ್ದೇವೆ. ಹ್ಮ್ ಇಲ್ಲಿ ದನ ಎಲ್ಲ ಬಿಡ್ತಾರೆ. ಐದಾಲ ಕೊಡ್ತುಂಡ ಆತದ.
ಇಲ್ಲ, ಮನೆಯೆಲ್ಲ ಯಾರು ಸಾಕಿದಲ್ಲ ಇದು.
ಹೌದು, ಇದು ಬೇರೆ ಬಿಟ್ಟದ್ದು. ದಾಲ ಬರ್ನ ಪತರ್ಕವೆ ಪರ್ಂದ್
ದೆಪ್ಪು ಬೆತ್ತ.
ದೆತ್ತೆ ಯಾನ್ ಏತ್ ಸರ್ತಿ ಬೆಟ್ಟನೆ ಅಲ್ಲಿ ಸಾಕು. ಹಿಂದೆ ಬರುವಾಗ ಬಾಳೆಹಣ್ಣು ತಗೊಂಡು ಹೋಗುವ. ಹಾ, ದನಗಳಿಗೆ ನೋಡಿ. ವಾವ್, ಇಲ್ಲಿ ದನ ಹುಲ್ಲೆಲ್ಲ ಜಾಸ್ತಿ ಅಲ್ಲ.
ನಮಗೊಂದು ಮೈಂಡ್ ಎಲ್ಲ ರಿಲ್ಯಾಕ್ಸ್ ಆಗ್ತದೆ.
ವಾವ್, ನೋಡಿ ಪ್ಲೇಸ್ ನೋಡುವಾಗ ಒಂಥರ ಖುಷಿ ಆಗ್ತದೆ ನೋಡಿ. ವಾವ್, ಇಲ್ಲಿ ಹುಲ್ಲೆಲ್ಲ ಜಾಸ್ತಿ, ಹಾಗಾಗಿ ದನಗಳೆಲ್ಲ ಇಲ್ಲಿ ಹೆಚ್ಚಾಗಿ ನೋಡಿ.
ಇಲ್ಲಿ ಒಂದು ಗಣಪತಿ ಟೆಂಪಲ್ ಉಂಟು ಇದೆ.
ಎಲ್ಲಿ ಸಹ
ಇಲ್ಲ, ಉಂಟು, ಯಾರಿಗೆ ಗೊತ್ತಿಲ್ಲ. ಮನೆಯೆಲ್ಲ ಏನಿಲ್ಲ, ಆದ್ರೆ ಮುಂಚಿನ ಕಾಲದಲ್ಲಿ
ಆ ವಾವ್, ಇಲ್ಲಿ ನೋಡಿ ಮಂಗಗಳು, ದನ ಮೆಲ್ಲ.
ಕ- ಕೈ ಕೈ ಮುಗಿದು
ಆ ನಾವೊಂದು ಇಳಿತೇವೆ, ಗಣಪತಿ ಟೆಂಪಲ್ ಉಂಟಂತೆ.
ಒಂದು ಆಯ್ತು ಪೂಜೆ ಉಂಟು
ಎಸ್,
ಟೆಂಪಲ್ ಅಂದ್ರೆ ಈ ಹಾ.
ಸಣ್ಣ ಅಲ್ಲ. ಸೊ ಇಲ್ಲಿ ದನಗಳೆಲ್ಲ ನೋಡಿ. ಬಾಳೆಹಣ್ಣು ಬರುವಾಗ ತಕೊಂಡು ಬರ್ಬೇಕು, ಅವುಗಳಿಗೆ ಒಂದು ತಿನ್ಲಿಕ್ಕೆ ತಕೊಂಡು ಹೋಗಿ. ಆಯ್ತು. ನೋಡಿ ಕೋತು
ಹ್ಮ್.
ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಮಂಗಗಳು ಬರ್ನ ಬರ್ನ ಪಾರಾಸ. ಕ್ಯಾಮರಾ ಅಲ್ಲಿ ಬೋಡು ನೀರು ಪಾಲ ಮಬ್ಬ
ತೂತು ಎಂತದು ಎಷ್ಟು ಉಂಟು.
ಪಡಕೆದ ಪರ್ರೆಗೆ ಅವು ಕಣ್ಣೊಂದು ಅಂತ ನಮ್ಮ ವಿಡಿಯೋ. ಸೊ ಹೊರಟಿದ್ದೇವೆ ನಾವು.
ಮಲ್ಲ.
ಒಂದು ಮಂಗಗಳಿಲ್ಲಿ ರಾಶಿ. ಈಚೆ ನೋಡಿ ದನಗಳು.
ಅಲ್ಲ, ಮಂಗೆ ಒಂಜಿ ಮಿತ್ತುಡು ಒಂಜಿ ಮೂಲು ಮೂಲು
ಅಂದು ಅಂದು ಅಯ್ಯನಿ ಪನ್ನಿ ಅಂದ್ ಝೂಮ್ ಅನ್ಪರೆ ಅಂದು.
ಅವು ಒಂಚೂರು ಬ್ಲ್ಯಾಕ್ ಬರ್ತದ, ಕ್ಲಿಯರಿಟಿ ದಿಕ್ಕುಜಿ.
ಹ್ಮ್
ನಾನು ನನ್ನ ಕ್ಯೂಲ್ ಪೋಪುನ
So we started journey.
ಕಬ್ಬಿನ ಆಪುನ ಮೂಲು ಕಲ್ಲು ಅದಿರು ಕಡಪುಂಡು ಗೊತ್ತಾ?
ಹಾ ಹಾ
ಮಣ್ಣು ತೆತ್ತದು.
ನೋಡಿ, ಇದು ಮರಕ್ಕೆ ಸಿಪ್ಪೆ ಇಲ್ಲ ಇಲ್ಲಿರೋ ಮರಗಳಿಗೆ. ವಾವ್, ಫಾಗ್ ನೋಡಿ ಅಲ್ಲಿ. ಬೆಟ್ಟ
ನಾನು
ದನಗಳು, ಚಿಕ್ಕ ಚಿಕ್ಕ ಕರುಗಳು ಇದೆಲ್ಲ ಬಿಟ್ಟದಂತಲ್ಲ.
ಹೌದು, ಡ್ಯಾಮ್ ಬರೀತೇನೆ.
ಓ, ಏನೋ ಬರತೀನಿ.
ಜೊತೆ ಜೊತೆ ವಿಡಿಯೋ ಅನ್ಬೋಡ ನಡೆ ಈಗ ಒಳಗಡೆ ಪ್ಲೇಸ್ ಉಂಟು.
ನಾವು ಡ್ಯಾಮ್ ನೋಡ್ಲಿಕ್ಕೆ ನೋಡುವ ಉಂಟಂತೆ
ಕುದುರೆಮುಖ
ನೋಡುವ. ವಾವ್, ಗ್ರೀನ್ ಅಲ್ಲಿ ಎಂತದು? ಅವು ಗೀಟು ಗೀಟು ಏನ?
ಝೂಮ್ ಮಲ್ಪು.
ಅವು ಗೀಟು ಗೀಟು ಏನ
ತುಂಬ ಡ್ಯಾಮ್ ಕಟ್ಟೋದು ನಾನು ಆ್ಯಕ್ಚುಲಿ.
ನೋಡಿ.
ಕುದುರೆಮುಖ ಡ್ಯಾಮ್ ಎಷ್ಟು ಮಲ್ಲ ಐತಲ್ಲ.
ಒಂದು ಮತ್ತೆ ನೀರು ಬರ್ಪುಂಡಾ?
ನೀರೆಟ್ಟು ಸ್ಟಾಕ್ ಉಲ್ಲ, ನೀರು ಸ್ಟಾಕ್ ಮಲ್ತಿದ್ದು ಐಟ್ ಕರ್ಬ ಕರ್ಬದ ಅದಿರು ಉಂಡತ, ಅವೇನು ಕುಡ್ಲಾಗ ಫ್ಯಾಕ್ಟ್ರಿಗೆ ಕಡಪುಡ ಉಂಟು.
ಆ ನೋಡಿ, ದೊಡ್ಡದುಂಟು, ಅಗಲ ಉಂಟು, ಅಲ್ಲಿ ತನಕ ಕಾಣುದಿಲ್ಲ. ಇದು ಬಲ್ಲೆ ಎಲ್ಲ ಒಂದು ಗಿಡ ಮರ.
ಬಾರಿ ಮಲ್ಲ, ಬಾರಿ ದೊಡ್ಡ ದೊಡ್ಡ.
ಹೌದು, ಇದು ಇಲ್ಲಿ ಇಷ್ಟು ಕಾಣುದು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇನ್ನು ದೊಡ್ಡದುಂಟು, ಅಗಾಲ ಕೆಳ ಆಚೆ ಸೈಡ್ ಎಲ್ಲ ಉಂಟು ನೋಡಿ. ಆಚೆ ಸೈಡ್ ಕಾಣ್ತದೆ, ಇದರಲ್ಲಿ ಕಾಣುದಿಲ್ಲ ಅಷ್ಟೇ. ಎಸ್ ನೋಡಿ, ಇಲ್ಲಿ ಎಷ್ಟು ದೊಡ್ಡ ದೊಡ್ಡದು, ಇದೆಂತ ಬೆಟ್ಟ ತರ ಕಾಣ್ತದೆ ನಮ್ಗೆ ಮನೆ ಹತ್ರ ಅದು ಕಾಣ್ತದೆ ಇವುಗಳೆಲ್ಲ. ಬಟ್ ಇಲ್ಲಿ ಬರೋದು ನೋಡಿ ಎಷ್ಟು ಹೈಟ್ ಇರ್ತದೆ.
ಒಂದು ಪೂರ ವೈಟ್ ಇರ್ತದೆ, ಎತ್ತೆ ಪೂರ ಕರ್ಬ ಒಂದು ವೈಟ್ ಇರ್ತದೆ.
ಹಾ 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 ಕಬ್ಬಿಣದ ಅದಿರು ಇದರಲ್ಲಿ. ಇದು ಕಲ್ಲು ಕೂಡ ವೆಯ್ಟ್ ಉಂಟು ಅಲ್ಲ, ಒಂದೇನೈತೆ ವೆಯ್ಟ್ ನೆಟ್ಟೆ ಮನ್ಪುನ ನೋಡಿ.
ಹಾಂ, ಐತೆ ಐತೆ ಕರ್ಬ ಕಬ್ಬಿನ ಮಾಡ್ತಾರೆ ಅದರಲ್ಲಿ.
ಇದರಲ್ಲಿ ಕಬ್ಬಿಣ ಉಂಟು, ಹಾಗಾಗಿ ಇದು ಇಲ್ಲಿದು ಕಲ್ಲೆಲ್ಲ ವೈಟ್ ಉಂಟು ನೋಡಿ, ವೆಯ್ಟ್ ಭಯಂಕರ ಉಂಟು.
ಅದಕ್ಕೆ ಮ್ಯಾಗ್ನೆಟ್ ಎಲ್ಲ ಬರ್ತದೆ. ಮ್ಯಾಗ್ನೆಟ್ ಮ್ಯಾಗ್ನೆಟ್
ಹ್ಮ್ ಮ್ಯಾಗ್ನೆಟ್ ಎಲ್ಲ ಹತ್ತದಂತೆ ಅದಕ್ಕೆ. ಹಾ, ಇಲ್ಲಿ ಒಂದು ಸುದೆ ಉಂಟು ನೋಡಿ,
ನದಿ ಬಂತು ಸುದ್ದಿ ಇಲ್ಲ.
ದೊಡ್ಡ ನದಿ ನೋಡಿ. ಇಲ್ಲಿ ಈಚೆ ಸೈಡ್ ಸಿಕ್ಕದು, ಆ ಸೈಡ್ ನೀರು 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 ನೋಡ್ಲಿಕ್ಕೆ ನಿಂತದ್ದು ಒಳ್ಳೇದುಂಟಂತೆ ಸೀನರೀಸ್.
ಎಷ್ಟು ದೀಪ ಬೇಕು.
ಹಾಗಾಗಿ ಹೋಗುವ. ಇಲ್ಲಿ ನೋಡಿ ರಸ್ತೆ ಸ್ವಲ್ಪ ಸಹ ಒಳ್ಳೇದಿಲ್ಲ, ಭಾರಿ ಕಷ್ಟಪಟ್ಟು ಬರಬೇಕು. ವಾವ್, ರಿಯಲಿ ರಿಯಲಿ ನೋಡಿ ನೋಡಿ, ವಾವ್
ನೋಡಿ.
ವಾವ್, ಸೀನರಿ ನೋಡಿ. ಹ್ಮ್ ಕರ್ಬದ ಫ್ಯಾಕ್ಟ್ರಿಯಾ ನೋಡಿ. ಕುದುರೆಮುಖ, ನಾವು ಕುದುರೆಮುಖಕ್ಕೆ ಬಂದೇವೆ ನೋಡಿ. ಆ ಇದು ಕಬ್ಬಿಣ ತಯಾರಿಸುವಂತ ಫ್ಯಾಕ್ಟ್ರಿ ಅಂತೆ. ಸೊ ಇದು ಎಂಟ್ರೆನ್ಸಾ?
ಅದು ಎಂಟ್ರೆನ್ಸ್ ಅವತ್ತೊಂದು
ಹೌದೌದು, ಇದೆ ಅಂತ.
ಅದು ಜಂಕ್ಷನ್ ಬಸ್ ಸ್ಟ್ಯಾಂಡ್ ಮುಂಚೆ ಎಲ್ಲ, ಇವಾಗ ಇಲ್ಲ ಬಸ್ ಸ್ಟ್ಯಾಂಡ್ ಎಲ್ಲ, ಯಾರು ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಲಾಸ್ಟ್ ಟೈಮ್ ಹೋಗಿ ಎಲ್ಲ ಬಂದ್ ಮಾಡಿದಾರಲ್ಲ.
ಸೊ ಇದು ಎಂಟ್ರೆನ್ಸ್ ಫ್ಯಾಕ್ಟ್ರಿಗೆ ಅಲ್ಲ, ಕಬ್ಬಿಣದ ಹ್ಮ್ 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 ತಯಾರಿಸುದು.
ಹಾ ಹಾ, ಕಬ್ಬಿನ ಫ್ಯಾಕ್ಟ್ರಿ ಅದಿರು ಇದಾಗ್ತಿತ್ತಲ್ಲ ಕುದುರೆ ಮುಖದಲ್ಲಿ. ಹ್ಮ್
ಮನೆ ಮೇಲೆ ಹುಲ್ಲು ಬಂದಿದೆ, ಎಲ್ಲ ಗ್ರೀನರಿ. ಹಾಗಾಗಿ
ಒಂದೊಂದು ಮನೆ ಉಂಟು, ಆದ್ರೂ ಸಹ ಬಂದು
ಹ್ಮ್ ವಾವ್, ನೋಡಿ ಎಷ್ಟು ಉಂಟು ನೋಡಿ. ಹ್ಮ್ ನೋಡಿ ಇದು ಇದು ಅಲ್ವಾ?
ಅಲ್ಲ.
<laughs> ಅವ್ರ ಕಾಲಲ್ಲ ಲಾಸ್ಟ್ ಅಂತ
ಏನೆಲ್ಲ ಬೀದಿ
ಹೌದು ಪೂರ ಕರ್ದೆ ಉಂಟು. ಹಾ, ಕೊಳಲಿ ಕೊಳಲಿ.
ಹಾ.
ಎಸ್, ನಾವು ರಿಟರ್ನ್ ಹೋಗ್ತಿದ್ದೇವೆ ಮಡಿಕೇರಿಗೆ. ಎಸ್, ಮಡಿಕೇರಿಗೆ ಹೋಗಿ ನೋಡ್ ಕರ್ಕೊಂಡು ಹೋಗ್ತಾರೆ, ನೋಡ್ಬೇಕು.